ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ, ಕೊಪ್ಪಳ ಜಿಲ್ಲೆಯ ಹಲಗೇರಿ ಗ್ರಾಮದಲ್ಲಿ ಬಹಳಷ್ಟು ರೈತರು ಮೆಕ್ಕೆಜೋಳ ಬಿತ್ತನೆ ಮಾಡೋ ಒಂದು ಬೇರೆ ಬೇರೆ ವಿಧಾನದಲ್ಲಿ ಬಿತ್ತನೆ ಮಾಡ್ತಾರೆ. ಕೂರಿಗೆ ಆಗಿರ್ಬೋದು, ಎತ್ತಿಂದ ಆಗಿರ್ಬೋದು, ಎತ್ತಿಂದ ಟ್ರಾಕ್ಟರಿಯಿಂದ ರಂಟೆ ಹೊಡೆದು ಬೀಜ ಹಾಕೋದಾಗ್ಲಿ, ಹೀಗೆ ಒಂದು ಹೊಸ ಹೊಸ ಪದ್ಧತಿಯಲ್ಲಿ ಇದೊಂದು ಹೊಸ ಪದ್ಧತಿಯಲ್ಲಿ ಅಂತಾನೆ ಹೇಳ್ಬೋದು. ಈಗಾಗಲೇ ನೋಡ್ತಾ ಇರ್ಬೋದು, ಬಹಳಷ್ಟು ನಾವು ವಿಡಿಯೋಗಳು ನೀವು ನಮ್ಮ ಆನಂದ್ ಸರ್ ಜೊತೆಗೆ ಮಾಡೇನೆ ಅವರೇ ಸಾಕಷ್ಟು ಈ ಮಿಷನ್ ಡ್ರಿಮ್ ಡ್ರಮ್ ಸೀಡರ್ನ ಅವರು ಸೇಲ್ ಮಾಡ್ಯಾರ. ಜೊತೆಗೆ ಇವತ್ತೇನು ವಿಶೇಷಪ್ಪ ಅಂದ್ರೆ, ಅವ್ರು ಅವತ್ತು ನಾವು ಮಾಡಿದಾಗ ಒಂದೇ ಇತ್ತು, ಇವತ್ತು ಎರಡು ಜೋಡಿಯಾಗಿ ಮಾಡ್ತಾ ಇದಾರೆ. ಅಂದ್ರೆ ಒಬ್ಬ ವ್ಯಕ್ತಿನ ಎರಡು ಸಾಲಲ್ಲಿ ಆ ಬೀಜ ಬಿತ್ತನೆ ಮಾಡುವ ಒಂದು ಒಂದು ಪ್ಲಾನ್ ಮಾಡ್ಕೊಂಡ್ರೆ ಅದು ಯಾವ ತರ ಮಾಡ್ಕೊಂಡ್ರೆ ಮತ್ತೆ ಇದು ಯಾವ ತರ ರೈತರಿಗೆ ಉಪಯೋಗ ಆಗುತ್ತೆ ಅಂತೇಳಿ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಂತ ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರಗಳು.
ಸರ್ ನಿಮ್ಮ ಹೆಸರು? ಸರ್ ನಿಮ್ಮ ಹೆಸರು ವಿಳಾಸ ಎಲ್ಲ ಕಂಪ್ಲೀಟ್ ಸರ್. ಮತ್ತೊಂದು ಸರ್.
ಸರ್, ನಾನು ಆಲ್ರೆಡಿ ನಿಮ್ಮ ಚಾನಲ್ ಮುಖಾಂತರ ಎಲ್ಲ ರೈತರಿಗೆ ಚಿರಪರಿಚಿತನಾಗಿದ್ದೇನೆ. ನನ್ನ ಹೆಸರು ಆನಂದ್ ಕುಮಾರ್, ಇಲ್ಲಿ ಅಲಿಗೇರಿ ಗ್ರಾಮ, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು ಸರ್. ಈಗ ನಾವು ಹೋದ ವರ್ಷ ನಾವು ವಿಡಿಯೋ ಮಾಡಿದಾಗ, ಫಸ್ಟ್ ವಿಡಿಯೋ ಮಾಡಿದಾಗ ಈ ಬೀಜದ ಮಷಿನ್ ತಗೊಂಬಂದು ನಾವು ಬಿತ್ತನೆ ಮಾಡ್ತಾ ಇದ್ವಿ. ಇವಾಗ ಎಲ್ಲ ರೈತ ಬಾಂಧವರ ಬೇಡಿಕೆ ಮೇರೆಗೆ ಸರ್ ಈ ಬೀಜದ ಮಷಿನ್ ನಾವೇ ಮಾಡ್ತಾ ಇದೀವಿ ಸರ್. ಈಗ ಆಲ್ರೆಡಿ ಒಂದ್ ವರ್ಷ ಮುಗಿದು ಎರಡನೇ ವರ್ಷ ನಾವು ಈಗ ಪಾದಾರ್ಪಣೆ ಮಾಡಿದ್ವಿ ತಮ್ಮೆಲ್ಲ ಆಶೀರ್ವಾದಗಳಿಂದ ಮತ್ತು ರೈತರ ಸಹಕಾರದಿಂದ ಒಳ್ಳೆಯ ಆ ಉಪಯೋಗಗಳು ರೈತರಿಗಾಗಿದೆ ಮತ್ತು ಒಳ್ಳೆಯ ರೆಸ್ಪಾನ್ಸ್ ಕೂಡ ರೈತರ ಕಡೆಯಿಂದ ಸಿಗ್ತಾ ಇದೆ ಸರ್ ನಮಗೆ.
ಸರ್ ಇವತ್ತು ನಾವು ಮೆಕ್ಕೆಜೋಳ ಬಿತ್ತನೆ ಅಷ್ಟೇ ಅಲ್ಲ, ಬಹಳಷ್ಟು ಇದಕ್ಕೂ ಬರುತ್ತೆ ಮಿಷನ್.
ಹಾ ಸರ್. ಸರ್ ಈ ಮಷಿನ್ ಸರ್ ಈಗ ನಾವು ಈ ವರ್ಷ ತುಂಬಾ ಜಾಸ್ತಿ ಅಂದ್ರೆ ಹತ್ತಿ ಬೀಜ ಕೊಟ್ಟಿದ್ದೀವಿ ಸರ್.
ಹತ್ತಿ
ಹತ್ತಿಗೆ ಸರ್. ಹೋದ ವರ್ಷ ಬರೇ ಸೀಸನ್ ಆಲ್ರೆಡಿ ಕೊನೆ ಆಗಿದ್ರಿಂದ ಸರ್ ಮೆಕ್ಕೆಜೋಳ ತಗೊಂಡಿದ್ರು. ಈ ಸಾರಿ ಜೇವರ್ಗಿ, ವಿಜಯಪುರ, ಸಿಂದಗಿ, ಕಲಬುರಗಿ ಭಾಗದಾಗ ಸರ್ ಒಂದು ಎಪ್ಪತ್ತರಿಂದ ಎಂಬತ್ತು ಮಷಿನ್ಗಳನ್ನು ಬರೀ ಹತ್ತಿ ಬೀಜಕ್ಕಾಗಿ ಕೊಟ್ಟಿದ್ದೀವಿ ಸರ್. ಹತ್ತಿ, ತೊಗರಿ ಏನ್ ಸರ್.
ಹ್ಮ್
ಇದರಲ್ಲಿ ಈ ಮಷಿನ್ ಸ್ಪೆಷಾಲಿಟಿ ಏನ್ ಸರ್, ನಿಮ್ಗೆ ಹತ್ತಿ ಬೀಜ ಒಂದೊಂದೇ ಬೀಜಗಳು ಸರ್.
ಹ್ಮ್
ಬೇರೆ ಮಷಿನ್ಗಳಲ್ಲಿ ಸರ್ ಇದೇ ತರ ಮಷಿನ್ಗಳಲ್ಲಿ ಸರ್ ಬೇರೆ ಮಷಿನ್ ಅಲ್ಲಿ ಹತ್ತಿ ಬೀಜದ ಇದು ಇಲ್ಲ ಸರ್, ಬಟ್ಲುಗಳಿಲ್ಲ.
ಹ್ಮ್ ಹ್ಮ್
ಬಟ್ ನಮ್ಮ ಮಷಿನ್ ಅಲ್ಲಿ ಸರ್ ಸ್ಪೆಷಲ್ ಆಗಿ ಹತ್ತಿಗಾಗಿ ಒಂದು ಸಪರೇಟ್ ಆಗಿ ಬಟ್ಲ ತರಿ ಇರೋದ್ರಿಂದ ಸರ್ ನಾವು ರೈತರಿಗೆ ಒಂದು ಎಪ್ಪತ್ತು ಜನ ರೈತರಿಗೆ ನಾವು ಹತ್ತಿ ಬೀಜಕ್ಕಾಗಿ ಕೊಟ್ಟಿದ್ವಿ ಸರ್. ಮತ್ತು ಆ ರೈತರು ಕೂಡ ಸರ್ ವಿಡಿಯೋಗಳ ಫೋಟೋಗಳು ಎಲ್ಲ ಕಳಿಸಿದೆ ಸರ್. ಹತ್ತಿಗಳು ಸರ್ ಒಂದೊಂದೇ ಬೀಜ ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹ್ಮ್
ಮತ್ತೆ ಸರ್ ಅವ್ರಿಗೆ ಬೇಕಾದ ಡಿಸ್ಟೆನ್ಸ್ ಸರ್ ನಿಮ್ಗೆ ಒಂದ್ ಫೀಟ್ ಒಂದೂವರೆ ಫೀಟ್ ಯಾವ ಫೀಟ್ ಬೇಕಾ ಸರ್ ಆ ತರ ಅಡ್ಜಸ್ಟ್ ಮಾಡೋದ್ರಿಂದ ಸರ್ ಅನುಕೂಲ ಇರೋದ್ರಿಂದ ಇದರಲ್ಲಿ ಅದು ಅವರಿಗೆಲ್ಲ ತುಂಬಾ ಉಪಯೋಗಕರ ಆಗಿದೆ ಸರ್.
ಹ್ಮ್ ಅಂದ್ರೆ ಸಾಲಿನ ಸಾಲು ಗಿಡದ ಗಿಡ ಸರ್, ಗಿಡದ ಗಿಡಕ್ಕೆ ಇವಾಗ ನೀವು ಸಾಲಿನ ಸಾಲು ಅಡ್ಜಸ್ಟ್ ಮಾಡಕ್ ಡಬಲ್ ಇದನ್ನ ಇಟ್ಕೊಂಡ್
ಗಿಡದಿಂದ ಗಿಡಕ್ಕೆ ಸರ್. ಹಾ ಸರ್. ಇಲ್ಲ ಸರ್, ಈ ಸಲ ಏನಂತ ಸರ್ ನಮ್ದು ಸ್ಪೆಷಲ್ ಆಗಿ ಸರ್ ಈ ನಮ್ಮ ನಮ್ಮ ಇದರಲ್ಲಿ ಸರ್ ಈ ತರ ಒಂದು ಶಾಪ್ ಕೊಡೋಣ ಸರ್. ಈ ಶಾಪ್ ಸರ್ ನಾವೇನಂದ್ರೆ ನೀವು ಎರಡು ಫೂಟ್ ವರೆಗೆ ಅಡ್ಜಸ್ಟ್ ಮಾಡ್ಕೋಬಹುದು ಸರ್ ಸಾಲಿನ ಸರ್ಗೆ.
ಹ್ಞೂ ಸರ್. ಹ್ಞೂ ಸಾಲ ಸರ್ ಎರಡು ಫುಟ್ವರೆಗೆ ಸರ್.
ಹಾ ಸರ್, ಕೆಲವು ರೈತರು ಸರ್ ಈ ಆಕ್ಚುಲಿ ಇದನ್ನ ಮಾಡ್ತಾರೆ ಸರ್. ಕೆಲವು ರೈತರ ಅಪೇಕ್ಷೆ ಮೇರೆಗೆ ಸರ್, ಇಲ್ರಿ ನಮ್ಗೆ ಒಬ್ಬರೇ ಇದೀವಿ ಸರ್, ಒಂದ್ ಬೋದಲ್ಲಿ ನಮ್ಗೆ ಎಟ್ ಟೈಮ್ ನಮ್ಗೆ ಬೀಜ ಬೀಳ್ಬೇಕು, ಮತ್ತೆ ಎರಡು ಮೈ ಬೋ- ಬೋದಲ್ಲಿ ಬಿಡ್ತಾ ಇದೀವಿ, ನಮ್ಗೆ ಆ ಹೊತ್ತಿಗೆ ಸರ್ ಅನಾನುಕೂಲ ಆಗುತ್ತೆ ನಮ್ಗೆ ಅಂತ ಹೇಳಿದ್ರೆ ಸರ್, ಅದಕ್ಕೆ ಎರಡು ಮೈ ಒಂದೇ ಸ್ಥಳದಲ್ಲಿ ನಾವು ಬೀಜ ಊರಕ್ಕೆ ಹೆಂಗಪ್ಪ ಅಂತಂದು ವ್ಯವಸ್ಥೆ ಮಾಡಿ ಸರ್ ಈ ಶಾಪ್ ನಾವು ಇಂಟ್ರೊಡ್ಯೂಸ್ ಮಾಡಿ ಸರ್.
ಹಾಂ ಹ್ಞೂ ಹಾಂ ಹಾಂ ಹಾಂ
ಓಕೆ, ಈ ಶಾಪ್ ಮುಖಾಂತರ ಸರ್ ನಾವು ಅಪ್ ಟು ಸಾಲಿನ ಸಾಲ ಎರಡು ಫೂಟ್ ಮಾಡ್ಕೋಬಹುದು ಮತ್ತು ಇನ್ನು ಬೋದಲ್ಲಿ ಊರೋದು ಈ ತರ ಬೋದಲ್ಲಿ ತಮಗೆ ಒಂದ್ ಫೀಟ್ ಡಿಸ್ಟೆನ್ಸ್ ಅಲ್ಲಿ ಕೂಡ ನಾವು ಮಾಡ್ಕೋಬಹುದು ಸರ್.
ಹಾಂ ಸರ್ ಸ್ವಲ್ಪ ಬರ್ರಿ ಸರ್ ಮುಂದಕ್ಕೆ.
ಸರ್ ಅದಕ್ಕಿಂತ ಮುಂಚೆ ಸರ್ ನಮಗೆ ಈಗ ನಾವು ಈಗ ನಾವು ಬೀಜ ಹಾಕಿ ಸರ್, ಈಗ ಎಷ್ಟೋ ರೈತರಿಗೆ ಎಲ್ಲ ಗೊತ್ತು ಸರ್, ಮಷಿನ್ ತಗೊಂಡವರಿಗೆ ಬೀಜ ಹಾಕಿದ ತಕ್ಷಣ ಸರ್ ಬೀಜಗಳಾದ್ರೂ ಬೀಳೋದ್ರಿ ಸರ್ ಕಾಳಲ್ಲಿ.
ಹ್ಞೂ
ಸ್ವಲ್ಪ ನಾವೇನ್ ಮಾಡ್ಬೇಕು ಸರ್, ಈಗ ನೋಡಿ ಸರ್ ಬೀಜಗಳು ಬೀಳ್ತಾರ ಸರ್ ಇಲ್ಲ, ನಾವು ಸ್ವಲ್ಪ ಒಂದ್ ರೌಂಡ್ ಒಂದ್ ರೌಂಡ್ ಸ್ವಲ್ಪ ಈ ತರ ಫನ್ ಮಾಡಿದ್ರೆ ಸರ್ ಅವಾಗ ಏನ್ ಸರ್ ಬೀಜಗಳು ತ- ಇದಾಗ್ತದೆ ಸರ್.
ಹಾಂ ಹಾಂ ಒಂದು ಸರಿ ರೊಟೇಟ್ ಮಾಡೋಕೆ ಸರ್. ಹಾಂ ಓ ಬೀಳುತ್ತೆ. ಹಾಂ
ಬೀಜಗೆ ಒಂದೇ ಸರ್ ಸರ್ ಈಗ ನೋಡಿ ಸರ್, ಈ ಸರ್ ಬೀಳ್ತಾರೆ ಸರ್.
ಹಾಂ ಇಲ್ಲಿ ಬೀಳುತ್ತೆ. ಹಾಂ ಹಾಂ
ಈಗ ಒಮ್ಮೆ ಬಿದ್ದ ಮುಗಿ ಸರ್ ಇದ್ರ ಆ, ಅವಶ್ಯಕತೆ ಇಲ್ಲ.
ಅಂದ್ರೆ ಕಂಟಿನ್ಯೂ ರೊಟೇಟ್ ಆಯ್ತು ಸರ್ ಅದು.
ಈ ನೆಕ್ಸ್ಟ್ ಸರ್ ನಾವು ಈ ನೋಡಿ ಸರ್, ಇದು ಅನುಕೂಲ ಸರ್. ಈಗ ಸಾಲಿಂದ ಸಾಲಿ ಸರ್ ಅಥವಾ ಒಂದು ಬೋದಲ್ಲಿ ಎರಡು ಮೈ ಸರ್ ಎಟ್ ಎ ಟೈಮ್ ಊರ್ಬೋದು ಸರ್ ಒಬ್ಬ ವ್ಯಕ್ತಿಯಿಂದ ಸರ್.
ಹಾಂ ಹಾಂ ಹ್ಞೂ
ನಾವು ಇದಕ್ಕೆ ಎರಡು ಆಳು ವಿನಿಯೋಗ ಮಾಡೋದನ್ನ ಅವಶ್ಯಕತೆ ಇರಲ್ಲ ಸರ್.
ಅವಶ್ಯಕತೆ ಇಲ್ಲ ಸರ್.
ಹಾ ಸರ್.
ಹಾಂ ಹಾಂ
ಮತ್ತೆ ಸರ್ ನಮ್ಮ ಡಿಸ್ಟೆನ್ಸ್ ಸರಿಯಾಗಿರೋದ್ರಿಂದ ಕೆಲವರು ಈ ಕೆಲವರು ಏನ್ ಮಾಡ್ತಾರೆ ಸರ್, ಇದ್ರ ಮಧ್ಯೆ ಸರ್ ಬೋರ್ ಇರ್ತದೆ ಸರ್.
ಹಾಂ ಹಾಂ ಹಾಂ
ಈ ಕಸ ಬರುತ್ತೆ ಸರ್. ಈಗ ಈ ಕಡೆ ಭಾಗನ ಅವರು ಗಟ್ಟಿ ಹೊಡಿತಾರೆ, ಮತ್ತೆ ಈ ನಡುವೆ ಭಾಗ ಸರ್ ಸೇಮ್ ಇರೋದ್ರಿಂದ ಸರ್, ಡಿಸ್ಟೆನ್ಸ್ ಸೇಮ್ ಇರೋದ್ರಿಂದ ಇಲ್ಲಿ ಕೂಡ ಅವರು ಸಣ್ಣ ಗೆಣಿ ಕುಂಟಿ ಹಾಕಿ ನಾವು ಗಡ್ಡೆ ಹೊಡ್ಕೊಂಡು ಇದನ್ನ ಕೂಡ ಸರ್ ಕಳೆ ನಿರ್ವಹಣೆಗೆ ಬಹಳ ಉಪಯುಕ್ತ ಇದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಸರ್ ಇದು ಈ- ಈ ಬೋದಲ್ಲಿ ಎರಡು ಸೇಮ್ ಡಿಸ್ಟೆನ್ಸ್ ಇರೋದ್ರಿಂದ ಸರ್ ನಿಮ್ಗೆ ಗಿಡದಿಂದ ಗಿಡ ಅಂತರ ಕೂಡ ಸೇಮ್ ಇರೋದ್ರಿಂದ ಸರ್ ನಿಮ್ಗೆ ಏನಾಗುತ್ತೆ ಗಡ್ಡೆ ಕಲ್ಕೊಳ್ಳೋದು ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರೆ ನಾವು ಸಪರೇಟ್ ಗಿಡ ಅಗಲ ಹೆಚ್ಚು ಕಮ್ಮಿ ಆಗೋದ್ರಿಂದ ಸರ್ ಅಲ್ಲಿ ಆ, ಗಡ್ಡೆ ಕುಂಟಿಗೆ ಆಡ್ತಾರೆ ಸರ್ ಗಿಡಗಳು.
ಹ್ಞೂ ಹ್ಞೂ ಸರ್ ಈ ಸಾಲಿನ ಸಾಲು ಎಷ್ಟು ಆಗ್ಬೋದು ಸರ್ ಇದು?
ಸರ್ ಈ ಸಾಲಿನ ಸಾಲ ಸರ್ ಈಗ ರೈತರ ಜನಗಳ ಅವ್ರ ಭಾಷೆ ಹೇಳ್ಬೇಕಂದ್ರೆ ಸರ್ ನಾವು ಗೇಣುಗಟ್ಟಲೆ ಹಾಕ್ತೀವಿ ಸರ್, ಒಂದು ಎರಡು ಮೂರು ನಾಲ್ಕು ಗೇಣು ಬರುತ್ತೆ ಸರ್ ಅದು.
ಹ್ಞೂ ಹ್ಞೂ ನಾಲ್ಕು ಗೇಣು
ನಮ್ಗೆ ಇಲ್ಲಿ ನಮ್ಗೆ ಇದು ಫೂಟ್ ಲೆಕ್ಕದಾಗ ಸರ್ ನಮ್ಗೆ ಎರಡೂವರೆಯಿಂದ ಮೂರು ಫೂಟ್ ಅಂತರ ಬರುತ್ತೆ ಸರ್. ಇದು ಸಾಲ ಇದು ಇದು ಬೋದಿಂದ ಬೋದಿ ಸರ್ ಇದು.
ಹಾಂ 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 ಸರ್.
ನಾವು ಇದೇ ಒಂದು ಇದ್ರ ಸರ್ ಅಳತೆಯಲ್ಲಿ
ಸರ್ ಈಗ ಬೀಜದ ಬೀಜ ಯಾವ ಥರ ಅಡ್ಜಸ್ಟ್ ಮಾಡ್ಕೊಂಡ್ರಿ ಈಗ ನೀವು?
ಸರ್ ಆಕ್ಚುಲಿ ಸರ್ ನಾನು ಬೀಜದಿಂದ ಸಾಲಿನ ಸಾಲ ಆಗ್ಲೇ ಇರೋದ್ರಿಂದ ಸರ್ ಬೀಜದಿಂದ ಬೀಜ ನಾನು ಎಂಟು ಇಂಚ್ ಇಟ್ಟಿದ್ದೀನಿ ಸರ್.
ಹ್ಞೂ
ಇಲ್ಲಿ ಎಂಟು ಇಂಚ್ ಇದೆ ಸರ್.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಸ್ಪೇಸರ್ ಅಂತ ಬರ್ತದೆ ಸರ್, ಸ್ಪೇಸರ್ ಹಾಕೋದ್ರಿಂದ ನಮ್ಗೆ ಇದು ಎಂಟು ಇಂಚ್ ಡಿಸ್ಟೆನ್ಸ್ ಸರ್.
ಹ್ಞೂ ಅಂದ್ರೆ ಒಳಗಡೆನೆ ಸ್ಪೇಸರ್ ಬರ್ತದೆ.
ಹಾ ಇಲ್ಲಿದೆ ನೋಡಿ ಸರ್, ಯೆಲ್ಲೋ ಕಲರ್ ಇದೆ ಸರ್, ಸ್ಪೇಸರ್ ಇದೆಯಲ್ಲ, ಈ ಸ್ಪೇಸರ್ ಹಾಕೋದ್ರಿಂದ ನಮ್ಗೆ ಏನಾಗುತ್ತೆ ಗಿಡದಿಂದ ಗಿಡಕ್ಕೆ ನಮ್ಗೆ ಎಂಟು ಇಂಚೆ ಬರುತ್ತೆ ಸರ್, ಅಂತರ ಮಾಡ್ಕೋಬೋದು ಸರ್.
ಹಾಂ ಹಾಂ ಸರ್. ಅಂತರ ಮಾಡ್ಕೋಬೋದು ಸರ್. ಹಾಂ ಹಾಂ
ಇದ್ರ ಸರ್ ನಮ್ಗೆ ಗಿಡದಿಂದ ಗಿಡಕ್ಕೆ ಸರ್ ಈ ಸ್ಟಾರ್ಟಿಂಗ್ ಸರ್ ಆರು ಇಂಚ್ ಸರ್, ಆರು ಇಂಚು, ಒಂದ್ ಏಳು ಇಂಚು, ಎಂಟು ಇಂಚು, ಒಂಬತ್ತು ಇಂಚು, ಹತ್ತು ಇಂಚು, ಒಂದ್ ಫೀಟು, ಒಂದೂವರೆ ಫೀಟು, ಎರಡು ಫೀಟು, ಮೂರ್ ಫೀಟು, ಆರು ಫೀಟ್ ವರೆಗೆ ಸರ್ ಈ ಮಷೀನ್ ಅಲ್ಲಿ ಬೀಜದಿಂದ ಬೀಜ ಅಂತ ನಾವು ಮಾಡ್ಕೋಬೋದು ಸರ್.
ಹ್ಞೂ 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 ಓ ಹ್ಞೂ ಬೀಜದ ಬೀಜ ನಾವು ಯಾವ ಥರನ ಅಡ್ಜಸ್ಟ್ ಮಾಡ್ಕೋಬೋದು ಸರ್.
ಆರು ಫೀಟ್ ವರೆಗೆ ಮಾಡ್ಕೋಬೋದು ಸರ್. ಹಾ ಸರ್, ಹಾ ಮಾಡ್ಕೋಬೋದು
ಈಗ ಎಲ್ಲ ರೈತರು ಏನ್ ಕೇಳ್ತಾರ ಅಂದ್ ಸರ್, ಇವರು ಬೀಜ ಹಾಕಕತ್ತಾರ, ಗೊಬ್ಬರನ ಬೇಕಂತಾರ, ಅವಾಗ ಹೆಂಗ್ ಮಾಡ್ತಾರೆ?
ಹಾ ಸರ್, ಈಗ ಗೊಬ್ಬರ ಮತ್ತು ಬೀಜದ ಅವು ಕೂಡ ಮಷೀನ್ಗಳು ನಮ್ ಕಡೆ.
ಹ್ಮ್.
ಆದ್ರೆ ಆ ಮಷೀನ್ ಏನಂದ್ರೆ ಸರ್ ನಮ್ಗೆ ಎಲ್ಲಾ ಬೀಜಗಳು ಹಾಕಕ್ ಬರೋದಿಲ್ಲ ಸರ್.
ಹ್ಮ್.
ಅಂದ್ರೆ ಮೆಕ್ಕೆಜೋಳ ಹಾಕ್ತಿರೋರಿಗೆ ಒಳ್ಳೆ ಮಷಿನ್ ಸರ್ ಅದು. ಬರೀ ಮೆಕ್ಕೆಜೋಳ ಬಿತ್ತನೆ ಮಾಡ್ತೀವಿ, ಶೇಂಗಾ ಬಿತ್ತನೆ ಮಾಡ್ತೀವಿ ಅನ್ನೋರಿಗೆ ಸರ್.
ಹ್ಮ್.
ಅಲ್ಲಿ ಒಂದು ಸಮಸ್ಯೆ ಏನ ಸರ್, ಈಗ ನಾವು ಹತ್ತಿ ಹಾಕ್ತಿವಿ ಅದ್ರಲ್ಲಿ ಆಗೋದಿಲ್ಲ.
ಹ್ಮ್.
ಇಲ್ಲ ನನಗೆ ಒಂದ್ ಫೀಟ್ ಬೇಕು ಅದ್ರಲ್ಲಿ ಮಾಡಕ್ಕಾಗಲ್ಲ ಸರ್, ಎರಡ್ ಫೀಟ್ ಬೇಕು ಮಾಡಕ್ಕಾಗಲ್ಲ.
ಹ್ಮ್.
ಕೆಲವು ಸಲ ಈಗ ರೈತರು ಹೆಂಗಂದ್ರೆ ಸರ್, ಅವರು ಒಂದು ಮಷಿನ್ ತಂದ್ರೆ ಅದರಿಂದ ಎಲ್ಲ ರೀತಿ ಉಪಯುಕ್ತ ಆಗ್ಬೇಕಂತ ಅನ್ಕೋತಾರೆ.
ಹ್ಮ್. ಹೌದು ಸರ್.
ಬಟ್ ಆ ಮಷೀನ್ ಅಲ್ಲಿ ಎಲ್ಲ ಉಪಯುಕ್ತ ಆಗಲ್ಲ ಸರ್.
ಹ್ಮ್.
ಒಂಬತ್ತು ಇಂಚ್ ಸರ್, ಇಲ್ಲ ಅದ್ರಲ್ಲಿ ಒಂದ್ ಫೀಟ್ ಮಾಡ್ಬೋದು ಸರ್.
ಹ್ಮ್.
ನಿಮ್ಗೆ ಏನಂದ್ರೆ ಅದು ಎಲ್ಲ ಬೀಜ ಹಾಕಕ್ ಬರೋದಿಲ್ಲ, ಮತ್ತೆ ಹೆಚ್ಚು ಕಮ್ಮಿ ಡಿಸ್ಟೆನ್ಸ್ ಮಾಡಕ್ ಬರೋದು ಸರ್.
ಹ್ಮ್. ಹ್ಮ್ ಹ್ಮ್.
ಇದ ಹಂಗ ಸರ್, ನಿಮ್ಗೆ ಅಪ್ ಟು ಆರ್ ಇಂಚ್ ಆರು ಫುಟ್ ವರೆಗೆ ಅಂತರ ಮಾಡೋ, ಬೀಜದ ಬೀಜ ಅಂತರ ಮಾಡಕ್ ಬರೋದ್ರಿಂದ ಸರ್, ಈ ಮಷಿನ್ ಎಲ್ಲ ರೀತಿ ಉಪಯೋಗ ಆಗತ್ತೆ ಸರ್.
ಹ್ಮ್. ಹ್ಮ್.
ಮತ್ತೆ ಇನ್ನೊಂದ್ ಸರ್, ನಾವು ರೈತರು ಯಾವ್ದೇ ಮಷಿನ್ ಇಟ್ಕೊಳ್ಳಿ ಸರ್, ನಾವು ಸಾಲು ಬೋದಂತ ಬಿಡಲೇ ಸರ್. ಅದು ಟ್ರ್ಯಾಕ್ಟರ್ ಮುಖಾಂತರ ಆಗ್ಬೋದು, ಎತ್ತಿನ ಮುಖಾಂತರ ಆಗ್ಬೋದು, ಅಥವಾ ನಾವು ಆ, ಇದು ಸರ್ ಕುರಿಗೆ ಮುಖಾಂತರ ಆಗ್ಬೋದು.
ಹ್ಮ್. ಹ್ಮ್. ಹ್ಮ್.
ಈ ಆ ಬಿಡುವಾಗ ಸರ್ ಕೆಲವು ರೈತರು ಮಾಡ್ತಾರ, ಬಿ- ಗೊಬ್ಬರ ಸರ್ ಆ ಮುಕ್ಕಲ್ಲಿ ಹಾಕ್ತಾರ, ಮತ್ತೆ ಬ್ಯಾಗಲ್ಲಿ ಹಾಕ್ತಾರೆ ಸರ್, ಆ ಕುರಿಯಲ್ಲಿ ಕೂಡ ಬ- ಗೊಬ್ಬರ ಹಾಕೊಂಡು ಬಿತ್ತನೆ ಮಾಡ್ತಾರೆ ಸರ್. ಈ ಮಷಿನ್ ಮುಖಾಂತರ ಬಿತ್ತೋದ್ರಿಂದ ಸರ್ ಅನುಕೂಲ ಭಾಳ ಸರ್.
ಹ್ಮ್.
ಮತ್ತೆ ಇನ್ನು ಕೆಲವು ಬಹಳ ರೈತರು ಸರ್, ಟ್ರ್ಯಾಕ್ಟರ್ ಬಿತ್ತನೆಗೂ ಈ ಬಿತ್ತನೆಗೆ ವ್ಯತ್ಯಾಸ ಅಂತ ಕೇಳ್ತಾರೆ ಸರ್.
ಹೌದು ಸರ್.
ಅದು ಬಹಳ ಒಳ್ಳೆ ವಿಚಾರ ಸರ್. ಇನ್ನು ನೋಡಿ ಸರ್, ಟ್ರ್ಯಾಕ್ಟರ್ ಬಿತ್ತನೆ ಮಾಡೋ
ಆಮೇಲೆ ಎತ್ತಿರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು ಸರ್, ಇದರಿಂದ ಅದಕ್ಕೆ ಇದಕ್ಕೇನು ವ್ಯತ್ಯಾಸ ಸರ್?
ಅದೇ ಸರ್, ಟ್ರ್ಯಾಕ್ಟರ್ ಬಿತ್ತನೆ ಮಾಡೋದ್ರಿಂದ ಸರ್ ನಮ್ಗೆ ಏನಾಗ್ತಂದ್ರೆ ಯಾವುದೇ ಸರ ಬೀಜದ ಬೀಜ ಅಂತರಗಳು ನಮ್ಗ ಕಾನ್ಸ್ಟೆಂಟ್ ಇರೋದು ಸರ್.
ಹ್ಮ್.
ಅದು ಬಿದ್ರೆ ನಾಲ್ಕೈದು ಬೀಜ ಬರುತ್ತೆ ಸರ್, ಇಲ್ಲ ಇಲ್ಲ ಇಲ್ಲದ್ರೆ ಗುಂಪು ಆಗುತ್ತೆ. ಅದರಿಂದ ಸರ್ ನಿಮ್ಗೆ ಗೊ- ಗೆ- ಬೀಜಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಸರ್.
ಹ್ಮ್.
ಈಗ ಒಬ್ಬ ನಾ- ಯಾಕಂದ್ರೆ ಒಂದು ಮೂರು ನಾಲ್ಕು ಯಾಕಂದ್ರೆ ಬೀಜಗಳು ಹೆಚ್ಚೆಚ್ಚು ಯಥೇಚ್ಛಾಗಿ ಹೋಗ್ತವು. ಆಮೇಲೆ ಸರ್ ಮತ್ತೆ ನಿಮ್ಗೆ ಏನಪ್ಪ ಅಂದ್ರೆ ಸರ್ ಗೊಬ್ಬರ ಜಾಸ್ತಿ ಹೋಗುತ್ತೆ. ಮತ್ತೆ ಸರ್ ಇಳುವರಿ ಕಮ್ಮಿ ಬರುತ್ತೆ. ಯಾಕಂದ್ರೆ ಅತಿ ಆಳವಾದ್ರಿಂದ ಸರ್ ಆ ಗಿಡಗಳ ಸರ್ ಸದೃಢವಾಗಿ ಬರೋದಿಲ್ಲ.
ಹ್ಮ್. ಹ್ಮ್.
ಮತ್ತೆ ನಿಮ್ಗೆ ಸರ ಆಡೋದಿರೋದ್ರಿಂದ ಸರ ಗೊಬ್ಬರ ಮತ್ತೆ ಎಣ್ಣೆ ಎಲ್ಲಾ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ ಸರ್.
ಹ್ಮ್.
ಆಳಿಂದ ಜಾಸ್ತಿ ಆಗುತ್ತೆ ಸರ್ ಅದರಲ್ಲಿ.
ಹ್ಮ್. ಹ್ಮ್.
ಈಗ ನಾವು ಇದ್ರ ಇಲ್ಲ ಹಂಗಲ್ಲ ಸರ್, ಈಗ ಒಂದ್ ಫುಟ್ ಅಂದ್ರೆ ಒಂದೇ ಫುಟ್ ಸರ್. ಈಗ ಎಂಟು ಇಂಚ್ ಇದೆ ಸರ್ ನೀವು ಇದರಲ್ಲಿ ಎಂಟು ಇಂಚ್ ಒಂದೇ ಬೀಳುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಅದ್ರ ನಡಕ್ ಒಂದು ಬೀಳೋದಿಲ್ಲ ಸರ್. ಮತ್ತೆ ನಾಲ್ಕು ಇಂಚ್ ಒಂದು ಬೀಳೋದೇ ಇಲ್ಲ. ಯಾಕಂದ್ರೆ ಇದು ಒಂದು ಪ್ರತಿ ಪರ್ಟಿಕ್ಯುಲರ್ ಒಂದು ಟೀತ್ ಇರೋದ್ರಿಂದ ಸರ್, ಆ ಟೀತ್ ಎಷ್ಟೇ ಅದು ಬೀಳಬೇಕು ಬರ್ತದೆ ಸರ್.
ಹ್ಞೂ ಹ್ಮ್. ನಡಿ ಮತ್ತೆ ಬೆಳಕ್ ಚಾನ್ಸ ಇಲ್ಲ ಸರ್.
ಮತ್ತೆ ಬೇರೆ ನಡಕ್ ಬೀಳೋಕೆ ಅವಕಾಶ ಇಲ್ಲ.
ಹಾಂ ಹಾಂ ಹಾಂ.
ಟ್ರ್ಯಾಕ್ಟರ್ ಬಿತ್ತನೆ ಮಾಡೋದಕ್ಕೂ ಈ ಬಿತ್ತನೆ ಮಾಡೋದಕ್ಕೂ ಒಂದು ವ್ಯತ್ಯಾಸ ಸರ್.
ಹ್ಮ್.
ಇನ್ನೊಂದ್ ಸರ್, ಟ್ರ್ಯಾಕ್ಟರ್ ಬಿತ್ತನೆ ಮಾಡಿದ್ರೆ ಏನಂದ್ರೆ ಸರ್, ನಾವು ತೆಲಿಮಾರಿ ಅಂತೀವಿ ಸರ್.
ಹ್ಞೂ ಸರ್.
ತೆಲಿಮಾರಿ ನಾವು ಟ್ರ್ಯಾಕ್ಟರ್ ಬಿತ್ತನೆಯಲ್ಲಿ ಏನಾಗುತ್ತೆ ಸರ್, ನಮ್ಗೆ ಆ ಎರಡ್ ತಿರುವು ಹೋಗ್ತದೆ ಸರ್. ಅಲ್ಲಿ ಎರಡ್ ತಿರುವು ವೇಸ್ಟ್ ಆಗುತ್ತೆ.
ಹ್ಮ್.
ನಾವು ಗಡ್ಡೆ ಹೊಡಿಬೇಕಾದ್ರೆ ತೆಲಿಮಾರಿ ಮುರಿದ ಹೋಗುತ್ತೆ ಸರ್.
ಹ್ಮ್.
ಸೊ ಅಲ್ಲಿ ಕೂಡ ನಮ್ಗೆ ಹೊಲ ವೇಸ್ಟ್ ಆಗುತ್ತೆ ಸರ್.
ಹ್ಮ್.
ಅಲ್ಲಿ ಕೂಡ ನಮ್ಗೆ ಇಳುವರಿ ಕುಂಠಿತ ಆಗುತ್ತೆ. ಇದು ಹಂಗಲ್ಲ ಸರ್, ಈ ತೆಲಿಮಾರಿಂದ ಹಾಗೆ ಬರುತ್ತೆ ಸರ್. ಎಲ್ಲಿ ನಿಮ್ಗೆ ಇದಾಗಲ್ಲ, ಬಿತ್ತನೆ ಆಗೋಲ್ಲ.
ಹ್ಮ್. ಹ್ಞೂ, ನಾವ್ ಎಲ್ಲಿಂದ ಐತಿ ಅಲ್ಲಿಂದನ ಮಾಡ್ಬೋದು.
ಹಾ, ಹಾಕೊಂಡ್ಬರುತ್ತೆ ಸರ್. ನೀವು ಟ್ರ್ಯಾಕ್ಟರ್ ಬಿತ್ತನೆ ನೋಡಿ ಸರ್, ತೆಲಿಮಾರಿ ಹೋಗುತ್ತೆ, ವೇಸ್ಟ್ ಆಗುತ್ತೆ ಸರ್.
ಹ್ಮ್. ಹೌದು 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 ಸರ್.
ಇದು ಇದು ಕೇಳಿ ಸರ್ ಇವಾಗ.
ಸರ್ ಸರ್ ಈಗ ನೀವು ಈ ಮಿಷನ್ ನಾವೆಲ್ಲ ತೋರ್ಸಿದ ನಂತರ ಬಹಳಷ್ಟು ಜನ ರೈತರು ಏನ್ ಕೇಳಕತ್ತಾರ, ಇದು ಹತ್ತಿ ಬರುತ್ತಾ, ಇದು ಈ ಬೆಳೆಗೆ ಬರುತ್ತಾ ಅಂತ ಕೇಳ್ತಾರ. ಯಾವ್ಯಾವ ಬೆಳೆಗೆ ಸೂಕ್ತ ಸರ್?
ಆ ಸರಿ, ಇದು ಸ್ಪೆಷಲಿ ಈ ಇದೇನಿದೆ ಸರ್, ಇದು ಕಾರ್ವಾ ಗೋಲ್ಡ್ ಅಂತ ಮಷಿನ್ ಇದೆ. ಇಲ್ಲಿ ನೋಡಿ ಸರ್, ಇದು ಕಾರ್ವಾ ಗೋಲ್ಡ್ ಅಂತ ಮಷಿನ್ ಇದೆ ಸರ್.
ಹ್ಮ್.
ಈ ಮಷಿನ್ ಸರ್ ಸ್ಪೆಷಲಿ ನಮ್ಗೆ ಅಂದ್ರೆ ಹದ್ನಾಲ್ಕು ಬೀಜ ಬಡ್ಲ ಬರ್ತದೆ ಸರ್.
ಹ್ಮ್.
ಪ್ಲಸ್ ಹತ್ತಿಗೆ ಒಂದು ಸಪರೇಟ್ ಬೀಜ ಬಡ್ಲ ಬರುತ್ತೆ ಸರ್.
ಹ್ಮ್.
ಇದು ಬರೋದ್ರಿಂದ ನಮ್ಗೆ ಏನಾಗ್ತದೆ ಸರ್, ನಮ್ಗೆ ಹತ್ತಿ ನಮ್ಗೆ ಯಾವುದೇ ಡಿಸ್ಟೆನ್ಸ್ ಅಲ್ಲಿ ಬೀಜದ ಬೀಜ ಅಂತರದಲ್ಲಿ ಸರ್ ಅತಿ ಉತ್ತಮವಾಗಿ ಹತ್ತಿ ಬೀಜಗಳನ್ನ ನಾಟಿ ಮಾಡಿ ಸರ್.
ಹ್ಮ್. ಹ್ಮ್.
ಈ ಸಾರಿ ನಾವು ನಾವು ಆಗಲೇ ಹೇಳ್ದಂಗೆ ಸರ್, ಎಪ್ಪತ್ತು ಜನ ರೈತರಿಗೆ ನಾವು ಸರ್ ಹತ್ತಿಕಾಯಿ ಹತ್ತಿಗಾಗಿ ಈ ಮಷಿನ್ ಕೊಟ್ಟಿವಿ ಸರ್.
ಹತ್ತಿ ಬೀಜ ಬಿತ್ತನೆ ಮಾಡಕ್ಕಲ್ಲ ಸರ್?
ಬೀಜಕ್ಕಾಗಿ ಹತ್ತಿಗಾಗಿ ಸರ್.
ಹ್ಞೂ ಸರ್.
ಮತ್ತೆ ಈ ತೊಗರಿ ಸರ್, ತೊಗರಿ ಕೂಡ ತುಂಬಾ ಚೆನ್ನಾಗಿ ಬೆಳೀತೆ ಸರ್.
ಹೌದು ಸರ್ ಬೇಡಿಕೆ ನಮ್ಗೆ ಹತ್ತಿ ತೊಗರಿ ಕೇಳ್ತಾ ಇದಾರೆ.
ಹಾ ಸರ್, ತೊಗರಿನ ಚೆನ್ನಾಗಿ ಇದು ಮಾಡ್ತಾರೆ ಸರ್. ಇನ್ನು ಕೆಲವು ರೈತ ಸರ ಮನೆ ಪೂರ್ತಿ ಸರ ಹೆಸರು ಹಾಕ್ತೀನಿ, ಮಡಿಕೆ ಹಾಕ್ತೀನಿ, ಮನೆಗೆ ತಿನ್ನಕ್ ಉದ್ದು ಹಾಕ್ತೀನಿ, ಹೆಸರು ಹಾಕ್ತೀನಿ ಸರ್. ಆ ಹೆಸರು ಮಡಿಕೆ ಉದ್ದು ಎಲ್ಲದಕ್ಕೂ ಸರ್ ಈ ಮಷೀನ್ ಅಲ್ಲಿ ಕೂಡ ಮಾಡ್ಬೋದು ಸರ್.
ಮಾಡ್ಬೋದು ಸರ್.
ಹಾ ಸರ್, ಇದು ಯಾಕೆ ನಾವು ಖುದ್ದಾಗಿ ನಮ್ಮ ಹೊಲದಾಗ ಹಾಕಿ ಬೆಳೆದ ನಾವು ಹತ್ತಿ ತೋರಿಸ್ತೀನಿ ಸರ್.
ಹ್ಮ್
ಇಲ್ಲೇ ನಮ್ದು ಅಲ್ಲಿ ಹೊಲ ಇದೆ ಸರ್, ನಿಮ್ಗೆ ತೋರಿಸ್ ಸರ್ ಹತ್ತಿ, ಆಮೇಲೆ ವಿಡಿಯೋ ಮಾಡ್ಕೊಳ್ಳಿ ಸರ್.
ಹೌದು ಸರ್. ಹ್ಮ್ ಹ್ಮ್
ಆಲ್ರೆಡಿ ಈಗೆಲ್ಲ ಕಾಯಿ ಬಿಟ್ಟಿದೆ, ನಮ್ಗೆ ಎತ್ತರ ಆಗಿದೆ ಹತ್ತಿ ಸರ್. ಇದೇ ಮಷೀನ್ ನಾವು ಹತ್ತಿ ಹಾಕಿ ಸರ್.
ಹ್ಮ್
ಹಾ ಸರ್.
ಸರ್ ಹಂಗಂದ್ರೆ ಇದು ಬರೇ ಮೆಕ್ಕೆಜೋಳ ಅಂತಲ್ಲ?
ಇಲ್ಲ ಇಲ್ಲ ಸರ್, ಬರೀ ಮೆಕ್ಕೆಜೋಳ ಅಂತ ಅಲ್ಲ ಸರ್, ಬಟ್ ಮೆಕ್ಕೆಜೋಳ ಕಿಂಗ್ ಸರ್ ಇದು.
ಕಿಂಗ್.
ಹಾ ಸರ್, ಮೆಕ್ಕೆಜೋಳ ಅಂದ್ರೆ ಯಾಕಂದ್ರೆ ಯಥೇಚ್ಛ ಜನವಾಗಿ ಜನಗಳು ನಾವು ಮೆಕ್ಕೆಜೋಳ ಬೆಳೆಯೋದ್ರಿಂದ ಸರ್, ಸೊ ಮೆಕ್ಕೆಜೋಳ ಮಷೀನ್ ಅಂತಂದ್ರೆ ಇದು ರೈತರಿಗೆ ಬಹಳ ಪರಿಚಯ ಆಗಿದೆ ಸರ್.
ಹ್ಮ್ ಬಹಳ ಪರಿಚಿತ. ಹ್ಮ್
ಬಟ್ ಇದ್ರ ಮುಖಾಂತರ ಸರ್ ಹತ್ತಿ ಹಾಕ್ಬೋದು ಸರ್, ತೊಗರಿ ಹಾಕ್ಬೋದು ಸರ್, ಅಲಸಂದೆ ಹಾಕ್ಬೋದು, ಹೆಸರು ಹಾಕ್ಬೋದು ಸರ್.
ಹ್ಮ್ ಅದಕ್ಕೆ ತಕ್ಕಂಗ ಬಟ್ಲಗಳನ್ನ ಚೇಂಜ್ ಮಾಡ್ಬೋದು ಅಷ್ಟೇ ನಾವು.
ಹೋದ ಸಲ ಹಾ ಬಡ್ಲ ಚೇಂಜ್ ಮಾಡ್ಬೋದು ಸರ್. ಹೋದ ಸಲ ನಮ್ಮ ಒಬ್ಬ ರೈತ
ಹ್ಮ್
ಆ ನಾಲ್ಕು ಎಕರೆ ಅಲಸಂದೆ ಹಾಕಿದೆ ಸರ್, ತುಂಬಾ ಚೆನ್ನಾಗಿ ಬಂತು.
ಹ್ಮ್ ಹ್ಮ್ ಓ ಶೇಂಗಾ ಅಲಸಂದೆ ಓ ಅಂದ್ರೆ ಸರ್ ಒಂದು ಈ ಮಿಷನ್ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಶೇಂಗಾ ಹಾಕಿದೆ ಸರ್, ಶೇಂಗಾ ಅಲಸಂದೆ ಎಲ್ಲವನ್ನ ಹಾಕ್ಬೋದು ಸರ್ ಇದ್ರಲ್ಲಿ. ಹಾ ಸರ್, ಇದು ಸರ್ ಇದು ಒಂದು ಮತ್ತೆ ಸರ್, ರೈತರಿಗೆ ಮಷೀನ್ ತಗೊಂಡ್ಬಿಟ್ರೆ ಅವ್ರು ತೊಂಬತ್ತು ಪರ್ಸೆಂಟ್ ಅವ್ರು ಬೆಳ್ಕೊಂತ ಎಲ್ಲ ಬೆಳೆಗಳನ್ನ ಹಾಕ್ಬೋದು ಸರ್.
ಹ್ಮ್ ಹ್ಮ್
ನಾ ತೊಂಬತ್ತು ಪರ್ಸೆಂಟ್ ಯಾಕಂತ ಹೇಳಿದ್ರೆ ಇಲ್ಲಿ ಕೆಲವು ಏನಾದ್ರು ಸರ್ ಉಳ್ಳಾಗಡ್ಡಿ ಹಾಕ್ತಾರೆ ಸರ್, ಆ ಉಳ್ಳಾಗಡ್ಡಿ ಇದ್ರಲ್ಲಿ ಬರಲ್ಲ ಸರ್.
ಹ್ಮ್
ಇದ್ರಲ್ಲಿ ಬೀಜ ಬಿತ್ತನೆ ಮಾಡಕ್ ಬರುತ್ತೆ ಸರ್ ಉಳ್ಳಾಗಡ್ಡಿ, ಬಟ್ ಇದು ಮಿನಿಮಮ್ ಡೆಪ್ತ್ ಎರಡು ಇಂಚ್ ಹೋಗೋದ್ರಿಂದ ಸರ್ ನಿಮ್ಗೆ ನಿಮ್ಗೆ ಅದು ಎರಡು ಇಂಚಲ್ಲಿ ಉಳ್ಳಾಗಡ್ಡಿ ಹುಟ್ಟೋದಿಲ್ಲ ಸರ್.
ಹ್ಮ್ ಹ್ಮ್
ಹಂಗಾಗಿ ಸರ್ ಅದನ್ನ ಹೊರತುಪಡಿಸಿ ಸರ್ ಎರಡು ಇಂಚ್ಗಿಂತ ಒಳಗೆ ಆಳವಾಗಿ ಎರಡು ಇಂಚ್ಗಿಂತ ಹೆಚ್ಚು ಆಳದಲ್ಲಿ ಬೀಜ ಹುಟ್ಟೋದಿಲ್ಲ ಅಂತ ಯಾವ ಸಸಿಗಳದಾವ ಸರ್, ಬೀಜಗಳದಾವಲ್ಲ ಅವ್ರು ಹೊರತುಪಡಿಸಿ ನಿಮ್ಗೆಲ್ಲಾ ಬೀಜನ ಹಾಕ್ಬೋದು ಸರ್.
ಓ ಒಂದು ಆಳವಾಗಿ ಬಿತ್ತನೆ ಮಾಡೋದು ಬಿಟ್ಟು ಹ್ಮ್
ಭತ್ತ ಹಾಕಿ, ರಾಗಿ ಹಾಕಿ ಎಲ್ಲ ಹಾಕಕ್ ಬರುತ್ತೆ ಸರ್, ಅನುಕೂಲ ಆಗುತ್ತೆ
ಹ್ಮ್ ಒಂದ್ ರೀತಿ ರೈತರ ಒಂದು ಪ್ಯಾಕೇಜ್
ಸರ್. ಇದು ಒಂದು ಮಷೀನ್ ಇದೆ ಸರ್, ರೈತರಿಗೆ ಆಳು ನೋಡೋ ಸವ ಅವಕಾಶ ಇದು ಬೇಕಾಗಿಲ್ಲ
ಸರ್. ಒಂದ್ ಎಕರೆಗೆ ಎಷ್ಟು ಆಳ ಉಳಿತಾಯ ಉಳಿತಾಯ ಆಗುತ್ತೆ?
ಸರ್. ಇಲ್ಲಿ ಜನರಲ್ ಸರ್ ಎಲ್ಲರಿಗೂ ಗೊತ್ತು ಸರ್, ಒಂದ್ ಎಕರೆಗೆ ಸರ್ ಮಿನಿಮಮ್ ನಾಲ್ಕರಿಂದ ಐದು ಆಳು ಅಥವಾ ಮೂರಿಂದ ನಾಲ್ಕು ಆಳು ಸರ್ ಹೊಲದ ಮೇಲೆ ಡಿಪೆಂಡ್ ಆಗಿದೆ ಸರ್.
ನಾಲ್ಕು ಜನ. ಹ್ಮ್
ಓಕೆನಾ ಸರ್? ಮತ್ತೆ ಸರ್ ಈಗ ಯಾವುದೇ ಆಳು ತಗೊಳ್ಳಿ ಸರ್, ನೀವು ಎಷ್ಟೇ ಇರಲಿ ಯಾರು ಬಗ್ಗೆ ಬೀಜ ಊರೋ ಆಳು ಯಾರಿಲ್ಲ ಸರ್.
ಹ್ಮ್ ಎಸ್ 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 ಅದಾರ.
ಎಲ್ಲರೂ ಸರ್ ಏನಾಗುತ್ತೆ ಒಗೆಯೋದು ಸರ್. ಹಾ ಸರ್, ಬೀಜ ಒಗಿತಾರ ಇಲ್ಲ ಕಾಲು ತುಳಿತಾರ, ಈ ತರ ಮಾಡ್ತಾರೆ ಸರ್. ಮತ್ತೆ ಹಂಗ್ ಮಾಡಿದ್ರು ಕೂಡ ಸರ್ ಬೀಜ ಬೀಜ ಅಂದ್ರೆ ಸರಿ ಬರುತ್ತೆ ಸರ್.
ಹ್ಮ್ ಹ್ಮ್
ಇಲ್ಲ ಸರ್, ನಾವು ಬಹಳ ರೈತರಿಂದ ಬಂದಂತ ಫೀಡ್ಬ್ಯಾಕ್ ಏನಂದ್ರೆ ಒಂದು ವಿಶೇಷ ಫೀಡ್ಬ್ಯಾಕ್ ಸರ್ ನನ್ನ ರೈತರಿಂದ ಈಗ ನಾವು ಎರಡು ವರ್ಷದಲ್ಲಿ ನನ್ನ ನನಗೆ ಬಂದ ಫೀಡ್ಬ್ಯಾಕ್ ಸರ್, ಈ ಮಷಿನ್ ಅಲ್ಲಿ ಬಿತ್ತಿದ ಬಿತ್ತಿದ ಬೆಳೆಗೂ ಕೈಲಿ ಬಿತ್ತಿದ ಬೆಳೆಗೂ ವ್ಯತ್ಯಾಸ ಬಹಳ ಸರ್.
ಭಾಳ ವ್ಯತ್ಯಾಸ ಸರ್.
ಹಾ, ಅದ ಹೆಂಗ ಹೇಳ್ತೀನಿ ನೋಡಿ ಸರ್.
ಹ್ಮ್
ಸರ್ ಈ ಮಷೀನ್ ಅಲ್ಲಿ ನಿಮ್ಗೆ ಡೆಪ್ತ್ ಮೂರ್ ಇಂಚ್ ಹೋಗೋದ್ರಿಂದ ಸರ್, ಒಳಗಡೆ ಹೋಗೋದ್ರಿಂದ ಸರ್, ತುಂಬಾ ಆಳವಾಗಿ ಹೋಗೋದ್ರಿಂದ ಅಲ್ಲಿ ಬೀಜಗಳು ಸರ್ ಅತಿ ಉತ್ಕೃಷ್ಟವಾದ ಹಸಿಯಲ್ಲಿ ಸರ್ ಅದು ಡೆವಲಪ್ ಆಗುತ್ತೆ ಸರ್, ಅದು ಜರ್ಮಿನೇಷನ್ ಆಗುತ್ತೆ, ಆ ತೇವಾಂಶ ಜಾಸ್ತಿ ಸರ್.
ಹ್ಮ್ ಹೋ ಹ್ಮ್ ತೇವಾಂಶ ಜಾಸ್ತಿ ಇರುತ್ತೆ ಆ ಜಾಗ.
ನಾವು ಕೈಲಿ ಬೀಜ ನೋಡಿ ಸರ್, ಕೈಲಿ ಈ ತರ ಊರ್ತೀವಿ ಬೀಜ ಸರ್, ನಮ್ಗೆ ಏನ ಸರ್ ಬಹಳ ಒಂದ್ ಇಂಚು ಒಂದೂವರೆ ಇಂಚು ಸರ್ ನಾವು ಕೈಲಿ ಊರ್ಬೇಕಾರೆ.
ಮೇಲೆ ಇರುತ್ತೆ, ಮೇಲೆ ಇರುತ್ತೆ, ಮೇಲೆ ಇರುತ್ತೆ, ಮೇಲೆ ಇರುತ್ತೆ.
ಸೊ ಅಲ್ಲಿ ಸರ್ ನಿಮ್ಗೆ ಹಸಿಗಳು ಸರ್ ಸರಿ ಆಗೋದಿಲ್ಲ. ಇವಾಗ ನಾವು ನೀರ್ ಕಟ್ಟಿದ್ರು ಕೂಡ ಸರ್, ನೀರ್ ಕಟ್ಟಿದ್ರು ಕೂಡ ಎರಡ್ ದಿನ ನೀರ್ ಆರುತ್ತೆ, ಗಾಳಿಗೆ ಬೇಗ ಆರುತ್ತೆ.
ಹ್ಮ್ ಹ್ಮ್ ಬೇಗ ಆರುತ್ತೆ. ಹ್ಮ್
ಅವಾಗ ಅಲ್ಲಿ ಜರ್ಮಿನೇಷನ್ ಕರೆಕ್ಟ್ ಆಗುತ್ತೆ ಸರ್.
ಹ್ಮ್
ಅಂದ್ರೆ ಬೀಜ ಮೊಳಕೆ ಒಡೆಯುವ ಒಂದು ಹಂತ ಇದೆ ಸರ್, ಅದು ಅದಕ್ಕೆ ಬೇಕಾದಂತ ತೇವಾಂಶಗಳು ಕೊರತೆ ಆಗೋದ್ರಿಂದ ಸರ್ ಬೀಜ ಮೊಳಕೆ ಬೇಗ ಆಗೋದಿಲ್ಲ.
ಹ್ಮ್ ಹ್ಮ್ ಹೋ
ಸೊ ಅಲ್ಲಿ ನಮ್ಮ ನನಗೊಬ್ಬರು ಮಂಡ್ಯದ ರೈತರು ಸರ್, ಅವ್ರಿಗೆ ಕಳಿಸ್ಕೊಟ್ಟಿದ್ದೆ ನಾನು ಮಷಿನ್.
ಹ್ಮ್ ಹ್ಮ್
ಅವ್ರು ಹೇಳಿ ಸರ್, ಸರ್ ನಾನು ಈ ಮಷಿನ್ ಊರಿದ್ದೀನಿ, ಸೇಮ್ ಡೇ ರೈತರು ಅವರು ಅವರು ಹಾಲಲ್ಲೇ ಊರಿಸಿದ್ರು, ನಂದು ಬೇಗ ಹುಟ್ಟಿದೆ, ಎಷ್ಟು ಇದೆ ಎಷ್ಟು ಹತ್ರ ಇದೆ ಅವ್ರ ದಿನ ಹುಟ್ಟೇ ಇಲ್ಲ ಸರ್.
ಹ್ಮ್
ಅಂದ್ರೆ ಹಾ, ಯಾಕಂದ್ರೆ ಸರ್ ಕೊರತೆ ತೇವಾಂಶ ಸರ್.
ಓ ಅದು ತೇವಾಂಶ ಕೊರತೆನ? ಹಾ ಹಾ
ನಮ್ದು ಹೋಗಿ ಹೋಗಿ ಬೀಜ ಹಾಕೋದ್ರಿಂದ ಸರ್ ತೇವಾಂಶ ಅದಕ್ಕ ಸಂಪೂರ್ಣ ಆಗುತ್ತೆ.
ಹ್ಮ್ ಸರ್, ಇದು ಬರೀ ಆಳು ಉಳಿತಾಯ ಮಾಡೋದಲ್ಲ, ನಮಗ ಒಂದು ಒಳ್ಳೆ ಸಸಿ ಆ ಅದು ಬೆಳವಣಿಗೆ ಆಗಿರ್ಬೋದು, ಮತ್ತೆ ಮೊಳಕೆ ಬರ್ಬೇಕಾದ್ರ ಈ ಮಿಷನ್ ಒಂದ್ ಹೆಲ್ಪ್ ಮಾಡುತ್ತೆ.
ಹಾ ಸರ್, ಹಾ ಸರ್, ಅದು ಸರ್. ಇನ್ನೊಂದು ಮುಖ್ಯವಾದ ಗೊತ್ತಾ ಸರ್, ಬಹಳ ಮಂದಿ ರೈತರು ಹೊಲ್ದಾಗ ಅವ್ರಿಗೆಲ್ಲ ಗೊತ್ತ ಸರ್, ಇಣಿಚಿ ಕಾಣ ಬಾಳ ಸರ್.
ಹ್ಮ್ ಹ್ಮ್
ನಾವು ಬೀಜ ಹಾಕಿ ಹೋಗ್ತೀವಿ ಸರ್, ಇಣಿಚಿ ಬಂದ್ ಎಬ್ತದೆ ಸರ್, ಬೀಜ ಎಬ್ಕಿರ್ತದೆ ಸರ್.
ಹೌದೌದು ಹೌದು ರೀ, ಮೇಲೆ ಇರೋದು ರೀ.
ಸರ್ ಗಿಡ ಮ್ಯಾಲೆ ಬಂದು ಕಡಿಬೇಕು ಬರ್ತದೆ ಸರ್, ಅದು ಬೀಜ ಎಪ್ಪಿನ ದಿನಕ್ಕೆ ಸಿಗೋದಿಲ್ಲ ಸರ್ ಬೀಜ.
ಹ್ಮ್ ಓ, ಬೀಜ ಸ್ವಲ್ಪ ಹಾಳಾಗಿರೋದ್ರಿಂದ ಒಂದು.
ಹಾ ಸರ್, ಅಷ್ಟು ಡೆಪ್ತ್ ಒಳಗಡೆ ಹೋಗೋದ್ರಿಂದ ಸರ್ ತುಂಬಾ ಉತ್ತಮವಾದಂತ ಮಷಿನ್ ಸರ್ ಇದು.
ಹ್ಮ್ ಹ್ಮ್ ಸರ್, ಈಗ ನೀವು ಬೀಜ ಹಾಕಿದ್ರೆ ಅದ್ರ ಜೊತೆ ಗೊಬ್ಬರ ಹಾಕಿದ್ರೆ ಏನ್ ಬೀಜೋಪಚಾರ ಮಾಡ್ಬಿಡ್ತೀರಾ ಅಥವಾ ಏನ್ ಬೇರೆ?
ಹಾ ಸರ್, ಈಗ ನಾನು ನೋಡಿ ಸರ್, ಬಹಳ ಮಂದಿ ಕೇಳ್ತಾ ಇದಾರೆ ಸರ್, ಈಗ ನಾವು ಬೀಜದ ಮಷಿನ್ ತಗೊಂಡ್ರೆ ಗೊಬ್ಬರದ ಹೆಂಗ್ರಿ ಅಂತಂದು.
ಹ್ಮ್
ಅದನ್ನ ಆವಾಗ ಹೇಳಿದ ರೀತಿಯಾಗಿ ಸರ್ ನಾವು ಗೊಬ್ಬರನ ಮೂರ್ ಹಂತದಾಗ ಹಾಕ್ತೀವಿ ಸರ್. ಒಂದೇನಂದ್ರೆ ನಾವು ಸಾಲ ಬಿಡ್ಬೇಕಾರ ಸಾಲಿನಾಗ ಗುಪ್ಪೆಲ್ ಹಾಕ್ತೀವಿ ಸರ್, ಹೋದ್ರ ಬಿಟ್ರೆ. ಒಂದ್ ವೇಳೆ ನಾವು ರಂಟಿ ರಂಟಿ ಸಾಲ ಆದ್ರೆ ಸರ್ ರಂಟಿ ಹಾಕ್ತೀವಿ ಸರ್.
ಹ್ಮ್
ಟ್ರ್ಯಾಕ್ಟರ್ ಸಾಲ ಬಿಟ್ರೆ ಸರ್ ಟ್ರ್ಯಾಕ್ಟರ್ ನಾವು ಗೊಬ್ಬರ ಹಾಕ್ತೀವಿ ಸರ್. ಅದ್ರ ಬಗ್ಗೆ ಸರ್ ನಾನ್ ಹೆಂಗ ಮಾಡ್ತೇನೆ ಸರ್, ನಾನು ನೋಡಿ ಸರ್ ಈ ಹೊಲ ಇದೆ ಸರ್, ಈಗ ಈ ಹೊಲಕ್ಕೆ ಈ ಈ ನಾವು ಮೂರು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಞೂ ಸರ್.
ಈ ಹೊಲಕ್ಕೆ ನಾ ಯಾವುದೇ ಕಾರಣಕ್ಕೂ ನಾವು ಗೊಬ್ಬರ ಡಿ ಎ ಪಿ ಗೊಬ್ಬರ ಹಾಕೋದಿಲ್ಲ ಸರ್, ಹಾಕೋದಿಲ್ಲ ಸರ್.
ಹಾಕೋದಿಲ್ರಿ?
ನಾ ಏನ್ ಮಾಡಿ ಇಲ್ಲಿ ನೋಡಿ ಸರ್, ನಮ್ ನಮ್ ಬೀಜ ನೋಡಿ ಸರ್, ನಿಮ್ ಬೀಜ ಒಂಥರ ಕಲರ್ ಬೇರೆ ಇದೆ ಸರ್.
ಹ್ಮ್ ಹ್ಮ್
ಈಗ ಎಲ್ಲಾ ಬೀಜ ರೆಡ್ ಕಲರ್ ಸರ್, ನನ್ ಬೀಜ ಸ್ವಲ್ಪ ಕಲರ್ ಬೇರೆ ಆಗ್ತಾವ.
ಹ್ಮ್
ಇದನ್ನ ಏನ್ ಮಾಡಿ ಸರ್, ನಾನು ಬೀಜೋಪಚಾರ ಮಾಡ್ತೀನಿ sir. D A P nano D A P ನ ಬೀಜೋಪಚಾರ ಮಾಡ್ತೀನಿ.
ನ್ಯಾನೋ ಡೇಪಿಂದ ಬೀಜೋಪಚಾರ.
ಹಾ, ನ್ಯಾನೋ ಡಿ ಎ ಪಿ ಬೀಜೋಪಚಾರ ಮಾಡಿ ಮೂರು ವರ್ಷ ಅತಿ ಉತ್ಕೃಷ್ಟವಾಗಿ ನಾನು ಈಗ ಡಿ ಎ ಪಿ ಹಾಕಿದವರು ಹೊಲಕ್ಕೂ ನನ್ನ ಹೊಲಕ್ಕೂ ಯಾವುದೇ ರೀತಿ ವ್ಯತ್ಯಾಸಗಳಾಗಿಲ್ಲ ಸರ್.
ಹ್ಮ್ ಹ್ಮ್
ಅವ್ರ ಇಳುವರಿ ನನ್ನ ಇಳುವರಿಯಲ್ಲಿ ಕೂಡ ವ್ಯತ್ಯಾಸ ಆಗಿಲ್ಲ.
ಅಂದ್ರೆ ಒಂದ್ ಚೀಲ ಡೀಪ್ ಅದ ಹಾಕ್ದಂಗ ಸರ್ ನೀವು?
ಹಾ ಸರ್, ಹಾಗಾಗಿ ಸರ್ ನನಗೆ ನನಗೆ ಡಿ ನ್ಯಾನೋ ಡಿ ಎ ಪಿ ಅತಿ ಉತ್ತಮವಾಗಿ ಫಲಿತಾಂಶ ಬಂದಿದ್ರಿಂದ ಸರ್ ನಾನು ಬಹಳ ಮಂದಿ ರೈತರು ನಾನು ಕೇಳಿದ್ರೆ ನಾ ಹೇಳೋದು ಇದನ್ನ ಸರ್, ನೋಡಪ್ಪ ನಿಮ್ಗೆ ಏನಾದ್ರು ಗೊಬ್ಬರ ಹಾಕ್ಬೇಕಾ, ನಿಮ್ ಗೊಬ್ಬರ ಹಾಕ್ರಿ, ಆದ್ರೆ ನ್ಯಾನೋ ಡಿ ಪಿ ಕಂಪಲ್ಸರಿ ಟ್ರೀಟ್ಮೆಂಟ್ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಞೂ ಸರ್, ಈಗ ನ್ಯಾನೋ ಡಿ ಎ ಪಿನ ನೀವು ಬೀಜೋಪಚಾರ ಮಾಡ್ತೀರಲ್ಲ, ಎಷ್ಟು ಕೆ ಜಿಗೆ ಎಷ್ಟು ಗ್ರಾಮ್ ಹಾಕೊಂಡು?
ಹಾ ಸರ್. ಸರ್ ಈಗ ಆಕ್ಚುಲಿ ನಾವು ಹೋದ ವರ್ಷ ನಾವು ನ್ಯಾನೋ ಡಿ ಪಿ ಬಗ್ಗೆ ಒಂದು ತಮ್ಮ ಮುಖಾಂತರ ವಿಡಿಯೋ ಮಾಡಿಸಿದ್ವಿ, ತಮ್ಮ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾಡಿದ್ವಿ ಸರ್.
ಹ್ಮ್
ಯಾವ ತರ ನ್ಯಾನೋ ಡಿ ಪಿ ನಾವು ಟ್ರೀಟ್ಮೆಂಟ್ ಮಾಡಬೇಕು, ಯಾವ ತರ ಎಲ್ಲ ಅದ್ರ ಅದ್ರ ಉಪಯೋಗಗಳು ಮತ್ತೆ ಅದರಿಂದ ಆಗೋ ಲಾಭಗಳನ್ನ ಸರ್ ಈ nano D P manager Raghavendra ಅವ್ರ ಕಡೆಯಿಂದ ತಮ್ಮ ಇದ್ರ ಮುಖಾಂತರ ಸರ್, ಯೂಟ್ಯೂಬ್ ಮುಖಾಂತರ ನಾವೆಲ್ಲ ರೈತ ಬಂಧುಗಳಿಗೆ ತಿಳಿಸಿದ್ವಿ ಸರ್.
ಹ್ಮ್ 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 ಹ್ಮ್
ಹಾಗೆ ಸರ್ ಅವರು ಹೇಳಿದ ಒಂದು ರೀ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನದಲ್ಲಿ ಸರ್ ನಾವು ಒಂದು ಕೆ ಒಂದು ಪ್ಯಾಕೆಟ್ ಬೀಜಕ್ಕೆ ಸರ್ ಒಂದು ಬೂತ್ ಸರ್, ಅದ್ರ ಮೇಲೆ ಟ್ವೆಂಟಿ ಫೈವ್ ಎಮ್ ಎಲ್ ಒಂದು ಕ್ಯಾಪ್ ಇರ್ತಾರೆ.
ಹ್ಮ್
ಆ ಒಂದು ಬೂತ್ ನಾವು ನ್ಯಾನೋ ಡಿ ಪಿ ನ ಇದಕ್ಕೆ ಹಾಕ್ತೀವಿ ಸರ್.
ಹ್ಮ್
ಇನ್ನು ಸ್ವಲ್ಪ ರೈತರು ಇಲ್ಲಪ್ಪ ಉತ್ತಮ ಐತಿ ನನಗೆ ಅನುಕೂಲ ಆಗತ್ತಂದ್ರೆ ಸರ್ ಸಾಗರಿಕ ಅಂತ ಒಂದು ಬರ್ತಾರೆ, ಅದೊಂದು ಯಾಡ್ ಮಾಡಿ ಸರ್, ಅದೊಂದು ಬೂತ್ ಯಾಡ್ ಮಾಡಿ.
ಹ್ಮ್ ಅದು ನ್ಯಾನೋದಾರದ ಸಾಗರ.
ಹಾ, ಅದು ಸಮುದ್ರ ಪಾಚಿ ರಸ ಸರ್, ಅದು ಅದನ್ನ ಯಾಡ್ ಮಾಡಿ ಸರ್.
ಹ್ಮ್ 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 ಹ್ಮ್
ಇವೆರಡು ಮಾಡೋದ್ರಿಂದ ಸರ್ ಅತಿ ಉತ್ತಮವಾದಂತ ಒಂದು ಇಳುವರಿ ನಾನು ಕಂಡುಕೊಂಡಿದ್ದೆ ಸರ್.
ಹ್ಮ್
ಉತ್ತಮವಾಗಿ ಉತ್ಕೃಷ್ಟವಾಗಿ ಗಿಡ ಬರುತ್ತೆ ಸರ್.
ಓಹೋ, ಒಂದ್ ರೀತಿ ಸರ್ ನೀವು ಗೊಬ್ಬರನ ಹಾಕಲ್ಲ ಅಂದ್ರೆ ಗೊಬ್ಬರ ಬೀಜೋಪಚಾರ ಮುಖಾಂತರ ಹಾಕಿಬಿಡ್ತೀರಿ.
ಹಾ ಸರ್, ಅದಾಗ್ತದೆ ಸರ್.
ಹ್ಮ್
ಯಾಕಂದ್ರೆ ಇದು ಒಂದೇ ವರ್ಷ ಸರ್, ನನಗೆ ಆಲ್ರೆಡಿ ಮೂರ ಮೂರು ವರ್ಷ ಸರ್ ನಾನು ನ್ಯಾನೋ ಡಿ ಎ ಪಿ ಮುಖಾಂತರ ಸರ್ ಡಿ ಎ ಪಿ ಹಾಕಿದಾಗ ನಾನು ಬೆಳೆಯಕತ್ತಿದ್ದೆ ಸರ್.
ಹ್ಮ್ ಸರ್, ಈ ಮಿಷನ್ ಮುಖಾಂತರ ಎಷ್ಟು ಎಕರೆ ಬಿತ್ತನೆ ಮಾಡ್ಬೋದು?
ಹಾ ಸರ್, ಈಗ ನಾನು ಸರ್ ನಾಲ್ಕು ಎಕರೆ ನಾವು ಬಿತ್ತನೆ ಮಾಡಿವಿ ಸರ್.
ಹ್ಮ್ ಸರ್, ಒಂದ್ ಇದ್ದಾಗ ನಾಲ್ಕು ಎಕರೆ ಮಾಡ್ರಿ, ಈಗ ಎರಡು ಅದಾವ.
ಬಟ್ ಇನ್ನು ಕೆಲವರು ಅದೇ ಒಂದಿದೆ ಸರ್.
ಹ್ಮ್
ಅಲ್ಲ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ ಸರ್, ಒಂದಿದೆ ನಾಲ್ಕು ಎಕರೆ ಮಾಡಿವಿ ಸರ್.
ಹ್ಮ್ ಹ್ಮ್
ಈಗ ಆಕ್ಚುಲಿ ಸರ್ ನಾವು ಹೇಳೋದು ಒಂದೇ ಹೇಳ್ಬೋದು ಸರ್. ಈಗ ಒಂದಿದೆ ನಾಲ್ಕು ಎಕರೆ ಮಾಡಿವಿ.
ಹ್ಮ್ ಹ್ಮ್
ಮೊನ್ನೆ ಒಬ್ರು ರೈತರು ಸರ್, ಜೇವರ್ಗಿ ಕಡೆ ರೈತರು ಒಬ್ರು ಫೋನ್ ಹಚ್ಚಿದ್ರು ಸರ್, ಅವ್ರು ಒಂದಿನಲ್ಲಿ ಎಂಟು ಎಕರೆ ಬೀಜ ಬಿತ್ತನೆ ಮಾಡ್ಯಾರ ಸರ್.
ಹ್ಮ್ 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 ಹ್ಞೂ, ಬೆಳಗ್ಗೆ ಇದ್ದಾನೆ ಸಾಯಂಕಾಲವರೆಗೆ ಬಿತ್ತನೆ ಮಾಡಿ.
ಹಾ, ಸಾಯ ಬೆಳಗಿನ ಸಾಯಂಕಾಲವರೆಗೆ ಸರ್ ಆರಾಮ್ಸೆ ಬಹಳ ಖುಷಿಯಿಂದ ಮಾಡ್ಬೋದು ಸರ್.
ಓ
ಯಾಕಂದ್ರೆ ತುಂಬಾ ಇದು ಮಷೀನ್ ಇದೆ ಸರ್, ತುಂಬಾ ಸಾಫ್ಟ್ ಇದೆ ಸರ್, ತುಂಬಾ ಈಸಿ.
ಹ್ಮ್
ಯಾಕಂದ್ರೆ ಇದ್ರಾಗ ಏನ್ ಮಾಡ್ತಾರೆ ಸರ್, ಬೇರಿಂಗ್ ಇದೆ ಸರ್, ತುಂಬಾ ಹೈ ಅಲಾಯ್ ಬೇರಿಂಗ್ ಹಾಕಿರ್ತಾರೆ ಸರ್.
ಹ್ಮ್ ಹ್ಮ್
ಈ ಬೇರಿಂಗ್ ಏನಾಗುತ್ತೆ ತುಂಬಾ ಸ್ಮೂತ್ ಇರ್ತಾವು, ಮತ್ತೆ ಬೇಗ ಅದು ಹೋಗೋದಿಲ್ಲ ಸರ್. ಮತ್ತೆ ನೀವು ಎಷ್ಟೇ ಆದ್ರೂ ನಿಮ್ಮ ಯೂಸ್ ಮಾಡಿದ್ರು ಕೂಡ ಸರ್, ಅದು ತಾಸು ಎರಡು ತಾಸು ಕಂಟಿನ್ಯೂ ಯೂಸ್ ಮಾಡಿದ್ರು ಕೂಡ ಸರ್, ಬೇರಿಂಗ್ ಇಲ್ಲಿ ಯಾವ್ದೋ ಸಮಯ ಸಮಸ್ಯೆ ಬರೋದಿಲ್ಲ ಸರ್.
ಹ್ಮ್ ಹ್ಮ್ ಏನ್ ಸಮಸ್ಯೆ ಬರಲ್ಲ.
ಹಾ, ಹಂಗಾಗಿ ಸರ್ ಇದು ತುಂಬಾ ರೈತರಿಗೆ sir free flow sir movement, ತುಂಬಾ ಹಗುರವಾಗಿ ಮೂವ್ಮೆಂಟ್ ಆಗ್ತಾರೆ ಸರ್.
ಹ್ಮ್
ನಿಮ್ಗೆ ಅದು ವಜನ್ ಆಗೋದಿಲ್ಲ ಸರ್.
ಹ್ಮ್
ಅಷ್ಟೇ ಒಬ್ರು ಹೆಣ್ಮಕ್ಳು ಕೂಡ ಇದನ್ನ ಬಿತ್ತನೆ ಮಾಡ್ಕೊಂಡು ಹೋಗ್ಬೋದು ಸರ್.
ಒಬ್ಬ ಸರಳ ಒಬ್ಬ ಮಹಿಳೆ ಕೂಡ ಇದು ಮಾಡ್ಬೋದು ಸರ್.
ಹಾ ಸರ್.